ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ನೇಗಿನಹಾಳ ಶ್ರೀ ವಿಠಲ ದೇವಸ್ಥಾನದಲ್ಲಿ ಶ್ರೀ ಸಂತ ಶ್ರೇಷ್ಠ ಜ್ಞಾನೇಶ್ವರ ಹಾಗೂ ತುಕಾರಾಂ ಮಹಾರಾಜರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಬಸವ ಪ್ರಕಾಶ ಮಹಾಸ್ವಾಮಿಗಳು ಮಡಿವಾಳೇಶ್ವರ ಮಠ ನೇಗಿನಹಾಳ ಇವರು ವಹಿಸಿದ್ದರು. ಇವರು ಆಧ್ಯಾತ್ಮದ ಕುರಿತು ತಿಳುವಳಿಕೆಯನ್ನ ಹೇಳಿದರು. ಶ್ರೀ ಅದ್ಭುತಾನಂದ ಭಾರತಿ ಮಹಾಸ್ವಾಮಿಗಳು ಸಿದ್ದಾರೂಢ ಮಠ ನೇಗಿನಹಾಳ, ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು ಚಿಕ್ಕಮನವಳ್ಳಿಯ ಸಿದ್ದಾರೂಢ ಮಠ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಹುಬ್ಬಳ್ಳಿಯ ಸಿದ್ದಾರೂಢ ಮಠ ಮತ್ತು ಪರಮ ಪೂಜ್ಯ ತ್ರಿಮೂರ್ತಿ ಮಹಾಸ್ವಾಮಿ ದೇವರು ಬಡಗಲ್ ಆಶ್ರಮ ಕೇರಳ ಇವರು ಕೂಡ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಇನ್ನು ಪ್ರಭಾ ಅಕ್ಕನವರು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾನಾ ಸಾಹೇಬ್ ಪಾಟೀಲ್ ಇವರು ಉಪಸ್ಥಿತರಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ವಿಕ್ರಮ್ ಇನಾಮ್ದಾರ್ ದನಿಗಳು, ಇನ್ನು ಗಣ್ಯ ಅತಿಥಿಗಳಾಗಿ ಕಾಶಿನಾಥ್ ನಾಮದಾರ್ ಅತಿಥಿಗಳಾಗಿ ಆಗಮಿಸಿದ್ದರು. ಮಡಿವಾಳಪ್ಪ ಕುಳ್ಳೊಳ್ಳಿ ಮಾಜಿ ಟಿಪಿ ಸದಸ್ಯರು ನೇಗಿನಹಾಳ, ಸತೀಶ್ ಕಾರಿಮನಿ ಇವರು ಸ್ವಾಗತವನ್ನ ಮಾಡಿದರು. ಪಡದಪ್ಪನವರು ಶಿಕ್ಷಕರು ಇವರು ವಂದನಾರ್ಪಣೆಯನ್ನ ಮಾಡಿದರು. ಇನ್ನು ಕಾರ್ಯಕ್ರಮದ ನಿರೂಪಕರಾದ ರಾಮಣ್ಣ ತೋರಣಗಟ್ಟಿ ದೈಹಿಕ ಶಿಕ್ಷಕರು, ಗ್ರಾಮದ ಗ್ರಾಮಸ್ಥರು, ಶ್ರೀ ವಿಠಲ ರುಕ್ಮಿಣಿ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Sudarshan, N K S T V four, Belagavi.
ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಮತ್ತು ವಿನೂತನವಾಗಿ ಜರುಗಿರುವಂತದ್ದು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರೇ ಹಾಗೂ ತಾಯಂದಿರೇ, ಗ್ರಾಮದ ಗಣ್ಯ ವ್ಯಕ್ತಿಗಳೇ, ಗುರು ಹಿರಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಚಪ್ಪಾಳೆ ಹೊಡಿಬೇಡ್ರಿ, ವಾಪಸ್ ಶರಣು ಶರಣಾರ್ಥಿ ಹೇಳ್ರಿ. ಬಹಳ ಅದ್ಭುತವಾಗಿ ಈ ಗ್ರಾಮದಲ್ಲಿ ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮ ಬಹಳ ಭಕ್ತಿ ಮತ್ತು ವೈರಾಗ್ಯಪೂರ್ಣವಾಗಿ ಜರುಗ್ತಾ ಬರ್ತಾ ಇದೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅನ್ನುವಂತಹ ಒಂದು ವಾಣಿ ಏನಿದೆಯಲ್ಲ, ಅದನ್ನ ನಿಜವಾಗಿಯೂ ಕೂಡ ಸಂತ ಜ್ಞಾನೇಶ್ವರ ಮಹಾರಾಜರು, ಸಂತ ತುಕಾರಾಮರು ಬಹಳ ತಮ್ಮ ಬದುಕಿನಲ್ಲಿ ನಿರಾಭಾರಿಯಾಗಿ ವೈರಾಗ್ಯ ಮೂರ್ತಿಯಾಗಿ ಆ ಪರಮ ಪ್ರಭು ಪರಮಾತ್ಮನ ಸಾಕ್ಷಾತ್ಕಾರವನ್ನ ಮಾಡಿಕೊಂಡಿದ್ರು ಅನ್ನುವಂಥದ್ದನ್ನ ಇಲ್ಲಿ ಕೂತಿರುವಂತ ಪ್ರತಿಯೊಬ್ಬರು ಕೂಡ ಅರಿಬೇಕಾಗಿರುವಂತ ಸನ್ನಿವೇಶ ಆಯ್ತು.
ಪೂಜೆ ಪ್ರತಿಯೊಂದು ಸ್ವಾಮೀಜಿಯವರ ಸ್ವಾಮೀಜಿಯವರ ಶರಣ ಶರಣಾರ್ಥಿ ಹೇಳ್ತಾ ಹಾಗೂ ವೇದಿಕೆ ಮೇಲಿರುವಂತ ಅಣ್ಣಂದರಿಗೆ, ಬಸವರಾಜಣ್ಣವರಿಗೆ ಹಾಗೂ ಈ ಕಾರ್ಯಕರ್ತದ ನಿಮಿತ್ತರಾದಂಥ ಸತೀಶ್ ಅಣ್ಣ ಸತೀಶ್ ಅಣ್ಣವರಿಗೆ ಹಾಗೂ ಈ ಕಾರ್ಯಕರ್ತದಲ್ಲಿ ಸಿಬ್ಬಂದಿಯವರಿಗೆ ಪೂರ್ಣ ಸಂಭ್ರಮದಿಂದ ಹತ್ತು ಹದಿನೈದು ವರ್ಷದಿಂದ ನಾನು ಈ ಕಾರ್ಯಕ್ರಮ ಬರ್ತಾ ಇದ್ದೆ. ಇಯರ್ಲಿ ಇಯರ್ಲಿ ವರ್ಷ ವರ್ಷ ಆ ಭಕ್ತರು ಜಾಸ್ತಿ ಆಗ್ತದೆ. ಸಂಭ್ರಮ, ಉತ್ಸಾಹ, ಉಲ್ಲಾಸ, ಖುಷಿ ಎಷ್ಟಿದೆ ಅನ್ನೋದು ನೇಗಿನಾಳ್ ಊರನ್ನೇ ಊರೇ ಇವತ್ತು ಪ್ರತ್ಯಕ್ಷ ಸ್ವರೂಪದಲ್ಲಿ.